ಗೇಟ್ ಲಾಕ್ ಮಾಡ್ತಾರೆ, ಒಳಗಡೆ ಬಿಡೋದಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಪದೇ ಪದೇ ಹೇಳ್ತಾ ಇದ್ದೀವಿ. ಪೊಲೀಸರು ಸ್ವಲ್ಪ ನಿಮ್ಮ ಸಹಕಾರ ಬೇಕಾಗುತ್ತೆ. ಈಗ ಇನ್ನು ಇಬ್ರು ಮಾತಾಡಿದ ನಂತರ ವಿತರಣೆ ಕಾರ್ಯಕ್ರಮ ನಡೆಯುತ್ತೆ. ದಯವಿಟ್ಟು ನೀವೆಲ್ಲರೂ ಕೂಡ ನಿಮ್ಮ ನಿಮ್ಮ ಜಾಗದಲ್ಲಿ ಆಸೀನರಾಗಿ
ಮತ್ತೆ ಅದೇ ರೀತಿ ತಾಯಲೂರು ಆದಿನಾರಾಯಣ ಅಭಿಮಾನಿಗಳ ಬಳಗದಿಂದ ಮಾತ್ರ ಎಲ್ಲಿದ್ರೆ ಅವರು ರೆಡಿ ಆಗಿದೆ. ಈ ಕಾರ್ಯಕ್ರಮ ಆದಕ್ಕೆ ನಿಮ್ದು ಇರುತ್ತೆ ಇಲ್ಲಿ ಸನ್ಮಾನದ ಕಾರ್ಯಕ್ರಮ. ನೀವು ವೇದಿಕೆ ಮೇಲೆ ಆ ಕಡೆ ಇದೆ, ಈ ಕಡೆ ಸನ್ಮಾನ ಮಾಡಿದವರು ದಯವಿಟ್ಟು ಈ ಕಡೆಯಿಂದ ಹೊರಡ್ಬಿಡ್ಬೇಕು.
ಕೊಡುವ ಮೂಲಕ ಅವರಿಗೆ ಧನ್ಯವಾದಗಳನ್ನ ಈ ತಾಯಲೂರು ಭಾಗದ ಅಭಿಮಾನಿಗಳು ತಿಳಿಸ್ತಾ ಇದ್ದಾರೆ. ಅವರಿಗೆ ಧನ್ಯವಾದಗಳು.
ಯಾಕಂದ್ರೆ ಈಗ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ, ದಯವಿಟ್ಟು ಎಲ್ಲ ಬಂದು ಕುತ್ಕೋಬೇಕು. ಕಂಪಾರ್ಟ್ಮೆಂಟ್ ಕ್ಲೋಸ್ ಮಾಡ್ತಾರೆ, ದಯವಿಟ್ಟು ಎಲ್ಲರೂ ಕುತ್ಕೋಬೇಕಾಗಿ ವಿನಂತಿ. ಬಲೋ ಭಾರತ್ ಮಾತಾ ಕಿ. ವೇದಿಕೆ ಮೇಲೆ ಆಸೀನರಾದಂತ ಕೋಲಾರ ಜನಪ್ರಿಯ ಶಾಸಕರಾದಂತ ಡಾಕ್ಟರ್ ಕೊತ್ತೂರು ಜಿ ಮಂಜಣ್ಣನವರೇ, ನಮ್ಮ ಕೋಲಾರ ಎಂ ಎಲ್ ಸಿ ಆದ ಅನಿಲ್ ಅಣ್ಣನವರೇ, ವೇದಿಕೆ ಮೇಲೆ ಇರುವಂತ ಎಲ್ಲ ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿರುವಂತ ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿಯರೇ, ತಾಯಿಯಂದ್ರೆ, ದಯವಿಟ್ಟು ಯಾರು ಹೆಸರುಗಳು ಹೇಳಿಲ್ಲ, ಸಮಯ ಅಭಾವ ಇದೆ, ಮಳೆ ಬರೋ ಸೂಚನೆಗಳಿವೆ, ಆದ್ದರಿಂದ ಬೇಗ ಮುಗಿಸ್ತೀನಿ, ದಯವಿಟ್ಟು ತಪ್ಪು ತಿಳ್ಕೋಬೇಡಿ. ಎಲ್ಲರಿಗೂ ಗೌರಿ ಮತ್ತು ಗಣೇಶ ಹಬ್ಬದ ಶುಭಾಶಯಗಳು.
ಇನ್ನ ಕೆಮಿಕಲ್.
ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರು ಚುನಾವಣೆಯಲ್ಲಿ ನನಗೆ ಸುಮಾರು ಅರವತ್ತೆಂಟು ಸಾವಿರ ಮತಗಳನ್ನು ನೀಡಿದ್ದೀರಾ, ಅದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ.
ನಾನು ಎಲೆಕ್ಷನ್ ಸೋತರು ಕೂಡ ನೀವು ಕೊಡುವ ಅಭಿಮಾನ ನೋಡಿದಾಗ ನನಗೆ ಯಾವುದೇ ರೀತಿಯ ಎಲೆಕ್ಷನ್ ಅಲ್ಲಿ ಸೋತಿದ್ದೀನಿ ಅಂತ ಯಾವತ್ತೂ ಕೂಡ ಒಂದು ದಿವಸ ಕೂಡ ಆ ತರ ಅನ್ಸಿಲ್ಲ. ನಿಮ್ಮ ಪ್ರೀತಿ ವಿಶ್ವಾಸ ಕೂಡ ನನಗಿದೆ. ಮುಂದಿನ ದಿನಗಳು ಕೂಡ ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ಇರುತ್ತೆ ಅಂತ ನಂಬಿದ್ದೀನಿ. ಮಹಿಳೆ ಅಂದ್ರೆ ಈ ಜಗತ್ತಿನ ಕಣ್ಣು. ಮಹಿಳೆಯರನ್ನು ನಾವು ಎಲ್ಲಿ ಗೌರವಿಸುತ್ತೇವೋ ಅಲ್ಲಿ ದೇವರುಗಳು ನೆಲೆಸಿರುತ್ತಾರೆ ಅಂತ ಪುರಾಣಗಳಲ್ಲಿ ಹೇಳ್ತಾರೆ. ನಾವು ಮಹಿಳೆಯರನ್ನ ಎಲ್ಲಿ ನಾವು ಗೌರವಿಸಿದಲ್ವೋ ಅಂತ ಕಾರ್ಯಕ್ರಮಗಳು, ಅಂತ ಸಭೆಗಳು ಯಾವುದು ಯಶಸ್ವಿ ಆಗಲ್ಲ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳಲು ಇಚ್ಛಿಸ್ತೇನೆ. ನಮ್ಮ ದೇಶದಲ್ಲಿ ಮಹಿಳೆಯರಿಗೆ ವಿಶೇಷ ಸ್ಥಾನಮಾನವನ್ನು ಕೊಡ್ತಾರೆ. ಯಾಕಂದ್ರೆ ನಮ್ಮ ಭಾರತ ಕೂಡ ಸತ ನಮ್ಮ ಭಾರತ ದೇಶ ಕೂಡ ಭಾರತ ಮಾತೆ ಅಂತ ಕರೀತಾರೆ ಹೆಣ್ಣು ಮಕ್ಕಳ ಹೆಸರೇ. ನಾವು ಸಂಪತ್ತನ್ನು ಲಕ್ಷ್ಮಿಯಾಗಿ ಪೂಜಿಸ್ತೀವಿ, ವಿದ್ಯೆಯನ್ನು ಸರಸ್ವತಿಯಾಗಿ ಆರಾಧನೆ ಮಾಡ್ತೀವಿ. ಅಷ್ಟಾಗಿ ನಾವು ಎಲ್ಲ ನದಿಗಳು ಕೂಡ ಹೆಣ್ಣು ಮಕ್ಕಳ ಹೆಸರೇ ಇಟ್ಟಿರ್ತಾರೆ ನೋಡಿ. ಗಂಗಾ, ಯಮುನಾ, ಸರಸ್ವತಿ, ಹೀಗೆ ಎಲ್ಲಾ ರೀತಿಯ ನದಿಗಳು ಕೂಡ ಹೆಣ್ಣು ಮಕ್ಕಳಿಗೆ ಹೆಸರನ್ನ ಇಡ್ತಾರೆ. ಅಂದ್ರೆ ಪೂರ್ವಕಾಲದಿಂದಲೂ ಹೆಣ್ಣು ಮಕ್ಕಳಿಗೆ ಅಷ್ಟು ವಿಶೇಷ ಸ್ಥಾನಮಾನವನ್ನು ನಾವು ಕಲ್ಪಿಸಿದ್ದೀವಿ. ಈ ಜಗತ್ತಿನಲ್ಲಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿವೆ. ಆ ಜೀವರಾಶಿಗಳು ಖೇಚರ, ಭೂಚರ, ಜಲಚರ ಅಂತೂ ಮೂರು ವರ್ಗಗಳಾಗಿ ವಿಂಗಡಣೆ ಮಾಡ್ತೀವಿ. ಖೇಚರ ಅಂದ್ರೆ ಆಕಾಶದಲ್ಲಿ ಹಾರಾಡುವ ಪಕ್ಷಿಗಳು, ಭೂಚರ ಅಂದ್ರೆ ಭೂಮಿ ಮೇಲೆ ನಡೆದಾಡುವ ಪ್ರಾಣಿಗಳು, ಜಲಚರ ಅಂದ್ರೆ ನೀರಿನಲ್ಲಿ ಬದುಕುವ ಜೀವಿಗಳು. ಈ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಮನುಷ್ಯರಿಗೆ ವಿಚಾರವಂತ ಮಾಡುವಂತ ಆಲೋಚನೆಗಳು, ಮಾತನಾಡುವ ಆಲೋಚನೆಗಳು, ಬುದ್ಧಿಶಕ್ತಿ ಭಗವಂತ ಕೊಟ್ಟಿದ್ದಾನೆ.
ರಾಮಾಯಣ ಮಹಾಭಾರತ ಕಾಲದಿಂದಲೂ ಕೂಡ ಈಗಿನವರೆಗೂ ಮಹಿಳೆಯರಿಗೆ ಬೇರೆ ಬೇರೆ ರೀತಿಯಾಗಿ ಶೋಷಣೆಗೆ ಒಳಗಾಗಿ ಎಷ್ಟೋ ಸವಾಲುಗಳನ್ನು ಎದುರಿಸ್ತಾ ಇದ್ದಾರೆ ಮಹಿಳೆಯರು. ಎಷ್ಟೋ ಕಷ್ಟಗಳನ್ನು ಅನುಭವಿಸಿ ನಾವು ನೋಡ್ತಾನೆ ಇದೀವಿ ಮಹಿಳೆಯರು ಯಾವ ರೀತಿ ಕಷ್ಟಗಳನ್ನು ಅನುಭವಿಸ್ತಾರಂತೆ. ಉದಾಹರಣೆಗೆ ಹಳೆ ಹಳೆ ಕಾಲದಲ್ಲಿ ಸತಿಗಮನ ಪದ್ಧತಿ ಅಂತ ಒಂದಿತ್ತು. ಯಾರಾದ್ರೂ ಗಂಡ ಸತ್ತಂದ್ರೆ.